ಅಯ್ಯೋ.
ಕೆರಳಿದರಾಗ ಕತಿಗೊಂಡು ಜೀವವರಿಸಿದರಾಯ ಜೀವವರಿಸಿದರಾಯ ನಿನ್ನಯ ಜೀವನವ ನಾನು ಉಳಿಸಿ ತೋರಮ್ಮ. ದೇವಲೋಕವನೈದ ತಾತನಿಗೆ ಮುಕ್ತಿ.
ಮಾವ, ನಗು ನಗುತ್ತಾ ಹೊರಟ ನನ್ನನ್ನು ತಡೆಯುವ ತನ್ಮೂಲಕವಾಗಿ ನನ್ನ ತಂದೆಯ ಸಾವಿನ ಸುದ್ದಿಯನ್ನು ಹೇಳಿ ನನ್ನ ಕಣ್ಣಲ್ಲಿ ನೀರು ಬರುವ ಹಾಗೆ ಮಾಡಿದವರು ನೀವು.
ನನ್ನ ಕಣ್ಣಲ್ಲೇ ಹಸಿ ಹಸಿ ಜೀವ ಸುಟ್ಟು ಬಿಟ್ರಮ್ಮ.
ಬಂತೆ ಮತ್ತೆ ಬಂತೆ.
ನೀ ಹತ್ರ ನೀ ಹತ್ರ ಸಮಾಧಾನ ಆಗುದು ಇವಂಗೆ ಪುಣ್ಯ.
ಆದ್ರೆ ಒಂದು
ಆ ದಿವಸ ಅವ್ರ ಕೋಣೆಗೆ ಬೆಂಕಿ ಬೀಳೋ ಬದಲು ನೀವು ಮಲಗಿದ ಕೋಣೆಗಾದ್ರೂ ಬೆಂಕಿ ಬೀಳ್ ನೀವಾದ್ರು ಹೋದ್ರ ಇವ ಇವಳಪ್ಪ ಇವನಪ್ಪ.
ಮಾವ, ಒಂದು ಮಾತು ಹೇಳಿದ್ರಿಲ್ಲ, ಬೆಂಕಿ ಹಾಕಿದ್ರು ಹಾಕಿದ್ರು ಅನ್ನೋದ್ರ ಅರ್ಥ ಯಾರು?
ಹೌದು,
ಹಚ್ಚಿದ್ರು, ಬೆಂಕಿ ಹಚ್ಚಿದ್ರು, ಬೆಂಕಿ ಹಚ್ಚಿದ್ರು.
ಹಾ, ಬೆಂಕಿ ಹಚ್ಚಿದ್ರು.
ಬೆಂಕಿ ಹಚ್ಚಿದ್ರು ಅಂತಾದ್ರೆ ಯಾರೋ ಈ ಸಂಚನ್ನ ಮಾಡಿ ನನ್ನ ತಂದೆಯನ್ನು ಕೊಂದಿದ್ದಾರೆ ಅಂತ ಆಯ್ತು.
ಯಾರು? ಹೌದು, ಹೇಳಿ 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 ಮಾವ,
ಹೇಳಿ ಮಾವ, ಹೇಳಿ ಮಾವ, ಅಂತ ಹೀನ ಕೃತ್ಯವನ್ನು ಮಾಡಿದವರು ಯಾರು ಮಾವ?
ಬೆಂಕಿ ಹಚ್ಚಿದ ಮಾವ ಹೇಳಿ ಮಾವ, ಹೇಳಿ ಬೆಂಕಿ ಹಚ್ಚಿದ ಮಾವ ಹೇಳಿ.
ಹೇಳಿ, ಹೇಳ್ಬೇಡಿ, ಸತ್ಯ ಹೇಳಿ ಅಪ್ಪ, ಹೇಳಿ.
ಯಾವ ನೀನು?
ಮಾವ,
ಹಾ, ನಾನು ಬೆಂಕಿ ಹಚ್ಚಿದ್ದು?
ದೊರೆ ಮಾವ ಅಲ್ಲ, ಗಡ್ಡದ ಮಾವ ಹೇಳಿ ಮಾವ.
ನಾನು ಬೆಂಕಿ ಹಚ್ತೇನೆ ಹೌದು, ಮನೆಗೆಲ್ಲ ಬೆಂಕಿ ಹಚ್ಚುವನ ನಾನು?
ಬೆಂಕಿ ಹಚ್ಚಿದ ಯಾರು ಅಂತ ಹೇಳಿ ಮಾವ.
ಆವತ್ತು ಇವತ್ತು ಹಚ್ಚಿದ್ದಲ್ಲ, ಆವತ್ತು ಹಚ್ಚಿದ್ ಯಾರು ಹೇಳಿ.
ಅವತ್ತು
ಮತ್ತೆ ಎಳಿಬೇಡಿ ಅಪ್ಪಯ್ಯ, ಮತ್ತೆ ಎಳಿಬೇಡಿ, ನೀವು ಹೇಳಿ.
ಇಲ್ಲ, ಅವರಿಗೆ ಹೇಳಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಮಗ, ಆ ದಿವಸ ನಿನ್ನ ಅಪ್ಪನೊಟ್ಟಿಗೆ ನಾನು ಹೋದವ.
ಹೇಳಿ ಮಾವ.
ಆ ಸಿಂಧು
ಅಪ್ಪ ಹಿಡ್ಕೊಂಡು ಅಪ್ಪ ಹಿಡ್ಕೊಂಡು ಮಾತಾಡ್ತಾ ಇದ್ದಾರೆ.
ಮಾವನ
ಮಗ, ಹೋದದ್ದು ನಾವು ಕುಂದನಗರಿಗೆ, ರಾಜವರ್ಮನಲ್ಲಿಗೆ.
ಹಾ ಹಾ
ಸಿಂಧೂಪುರದಿಂದ ನಾವು ಹೊರಟವರು ಮಗ.
ಹಾ ಹಾ
ಅಲ್ಲಿ ಹೋದಾಕ್ಷಣ ನಮಗೆ ವಿಶೇಷವಾದಂತಹ ಪಡಿಗುಡಾರದ ವ್ಯವಸ್ಥೆಯನ್ನ ಮಾಡಿದ ಆ ರಾಜವರ್ಮ.
ಬಿಡಾರಿ
ಯಾಕೆ ನಾವು ನಾವು ಯಾಕೆ ಸಣ್ಣದಾಗ್ಬೇಕು? ಬರೀ ಬಿಡಾರ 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 ಹೇಳ್ಬೇಡಿ, ವಸತಿ ಗೃಹ ಆದ್ರೂ ಹೇಳಿ.
ವಸತಿ ಗೃಹ ಎಲ್ಲಿ? ಬಿಡಾರ ಕುಂದೇಶ್ವರ ದೇವಸ್ಥಾನದಲ್ಲ
ಅಂತೂ ಆಯ್ತು.
ಕುಂದನಗರಿಯಲ್ಲಿ ನಡೆಯುವುದಲ್ಲೇ ಅಲ್ವೇನೋ? ಮತ್ತೆ ಪ್ರಶ್ನೆ ಯಾಕೆ ಅದು?
ಅಲ್ವಾ? ಅಲ್ಲ, ಒಂದೇ ವ್ಯಾಸರಾಜ ಮಠದಲ್ಲೂ ಆಗ್ತದಾ ಅಂತ ಕೇಳಿದೆ.
ಆಗ್ಲಿ, ಅದು ಕುಂದನಗರಿಯಲ್ಲಿ ಇರುವುದು ಹೌದಲ್ವಾ?
ಕುಂದನಗರಿಯ ಅರಸ ನಮಗೆ ವ್ಯವಸ್ಥೆ ಸರಿಯಾಗಿ ಮಾಡಿದ.
ಹಾ,
ನಡು ರಾತ್ರಿಯಲ್ಲಿ ನಿನ್ನ ಅಪ್ಪ ಮಲಗಿರುವ ಕೋಣೆಗೆ ಬೆಂಕಿಯನ್ನಿತ್ತು ನಿನ್ನ ಅಪ್ಪನನ್ನು ಸುಟ್ಟೇ ಬಿಟ್ಟ ಮಗ.
ಹಾಗಾದ್ರೆ ನನ್ನ ತಂದೆಯನ್ನು ಕೊಂದವರು
ಈ ಪ್ರೇಮನಪ್ಪ,
ಯಾರು?
ಈ ಪ್ರೇಮನಪ್ಪ.
ನನ್ನ ಗೆಳತಿ ಪ್ರೇಮಳ ತಂದೆ ರಾಜವರ್ಮ ಈಗ ಮಾಡಿದ್ದಿ.
ನಾನು ಹೇಳಿದ್ರು ನೀನು ನಂಬುವುದಿಲ್ಲ ಅಂತ ಗೊತ್ತು ನನಗೆ.
ನೀವು ಸತ್ಯ ಹೇಳಿದ್ರಿ, ನೀ ಮಾತು ಕೇಳಿದ್ರಿ. ಇಷ್ಟು ದಿವಸ ಬೆಂಕಿ ಹಾಗೆ ಇಟ್ಕೊಂಡು ಇವತ್ತು ಹೇಳಿದ್ರಲ್ಲ ಮಾರ್ರೆ ನೀವು.
ನನ್ನ ನನ್ನ ಆತ್ಮೀಯ ಗೆಳತಿ, ನನ್ನ ಪ್ರಾಣ ಗೆಳತಿ.
ವಿಷಯ ಕೇಳುವಾಗ ತಲೆ ತಿರುಗಿದ ಹಾಗಾಯ್ತೆ. ಬೀಳು, ಒಂದ್ಸಾರಿ ಬೀಳು.
ಅಯ್ಯೋ
ಕೆಳಗೆ ಬಿದ್ಲು.
ನೀ ಎಂತ ಇವ್ ತನ್ನ ಮೈ ಮೇಲೆ ಬೀಳ್ತಾಳೆ ಅಂತ ಮಾಡ್ಕೊಂಡೆ.
ಮಾವ, ಮಾವ, ರಾಜವರ್ಧನ ನನ್ನ ತಂದೆಯನ್ನು ಕೊಂದ. ನಾನಿವತ್ತು ಹೊರಟಿದ್ದು ರಾಜವರ್ಧನ ಮಗಳು ಪ್ರೇಮಳ ಮದುವೆಗೆ. ನಾನು ಸಂತೋಷ ಪಡ್ಲೆ, ನಾನು ದುಃಖ ಪಡ್ಲೆ?
ಎರಡು ಮಾಡಬೇಡ,
ಸಿಟ್ಟಾಗಬೇಡವೆ, ಸಿಟ್ಟಾಗಬೇಡ, ದಯವಿಟ್ಟು.
ಸಿಟ್ಟಾಗದೆ ಇನ್ನೇನಾಗಬೇಕು?
ಪರಪಿತನ ಹತ್ಯೆ ಕೇಳಿ ಗೆಳೆತನ ಮರೆಯದಿರು ವೇಷ ತಾಳಿ ಅರಗುವರಿ ಪಣಿಲೇಖನ ಪಿತನಿಗಿಂತ ದ್ರೋಹಿನ ಮರಣ.
ಪ್ರಣತಿ, ಸಿಟ್ಟಾಗಬೇಡ್ವೆ. ನಿನ್ನ ಸಂಕಟ ನನಗೆ ಅರ್ಥ ಆಗ್ತದೆ.
ಸಿಟ್ಟಾಗದೆ ಇಲ್ಲದಿದ್ರೆ ನನ್ನ ಅಪ್ಪನನ್ನ ಅವಳ ಅಪ್ಪ ಕೊಂದಿದ್ದಾರಂತಾದ್ರೆ ನಾನಿನ್ನು ಸುಮ್ಮನೆ ಇರ್ಬೇಕಾ?
ಅಯ್ಯೋ ಅಯ್ಯೋ, ನಿನ್ನ ಪಾಲಿಗೆ ವಿಧಿಯು ಕ್ರೂರಿಯಾಗಿ ಹೋಗಿದ್ದಾನೆ. ವಿಕಟ ವಿನೋದಿಯಾದ ವಿಧಿ ನನಗೆ ಸತ್ಯ ಗೊತ್ತಾಗ್ತದೆ. ಅಳಬೇಡ್ವೆ, ದುಃಖ ಪಡಬೇಡ್ವೆ.
ಸಿಟ್ಟು ಬರ್ತದೆ.
ಆದ್ರೆ ಒಂದು, ಯಾರೋ ಮಾಡಿದ ತಪ್ಪಿಗೆ ಯಾರಿಗೂ ಶಿಕ್ಷೆ ಆಗಬಾರ್ದಲ್ಲ.
ಏನು ಅಂದ್ರೆ?
ನಾನು, ನೀನು, ಪ್ರೇಮ, ಸ್ವರೂಪ ಎಲ್ಲ ಒಂದೇ ಗುರುಮಠದಲ್ಲಿದ್ದಂತಹ ಆತ್ಮೀಯರು, ಜೀವದ ಗೆಳೆಯರು. ಅವಳ ಅಪ್ಪ ಮಾಡಿದ ತಪ್ಪಿಗೆ ಸುಮ್ಮನೆ ಪ್ರೇಮಳ ಮೇಲೆ ನೀನು ಸಿಟ್ಟಾಗಬೇಡವೆ. ನನಗೆ ಗೊತ್ತಾಗ್ತದೆ, ಪ್ರೇಮಳನ್ನ ಕೊಚ್ಚಿ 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 ತಿಂದು ಅವಳ ರಕ್ತವನ್ನೆಲ್ಲ ಕುಡಿಯುವಷ್ಟು ದಾಹ ನಿನ್ನಲ್ಲುಂಟು ಅಂತ ನನಗೆ ಗೊತ್ತಾಗ್ತದೆ.
ಕೊಲ್ಲಬೇಕು ಅಂತ. ಹ, ಕುಡಿಬೇಕು,
ಆದ್ರೂ ಒಳ್ಳೇದಲ್ವೇ, ಆದ್ರೂ ಒಳ್ಳೇದಲ್ಲ.
ಸಿಟ್ಟು ಬರ್ತದೆ.
ಸ್ವರೂಪನನ್ನ ಎಣಿಸಿದ್ರೆ ಅವನನ್ನ ಸುಟ್ಟು ಬೂದಿ ಮಾಡಿ ಆ ಬೂದಿಯನ್ನ ನೀರಿನಲ್ಲಿ ಕರಡಿ ಅದನ್ನ ಅದನ್ನ ಘಟಘಟನೆ ಕುಡಿಯುವಷ್ಟು ಆ ಕ್ರೋಧ ನಿನ್ನ ಅಂತರಂಗದಲ್ಲಿ ಹೆಚ್ಚುತ್ತಾ ಇದೆ ಅಂತ ಗೊತ್ತುಂಟು.
ಕೆರಳಿ ಹೊಳೆಯಲ್ಲಿ ತೇರ್ ಬಿಡಬೇಕು ಅಂತ ಹೇಳಿ
ಆದ್ರೂ ಒಳ್ಳೇದಲ್ವೇ, ಬೇಡವೆ, ಸಿಟ್ಟಾಗಿ ಬೇಡವೆ. ನಾವೆಲ್ಲ ಗೆಳೆಯ ಗೆಳತಿಯರು, ಬೇಡವೆ.
ಭಾವ,
ಮಿತ್ರ ಎಲ್ಲವೂ ಎನ್ನ ಪಾಲಿನ ಶತ್ರುವಾಗಿ ಅಳೋಕೆ ಪಾಲಿನ ಪಾಲಿನ ಸ್ವಸ್ಥ ಸುದೆಯನ್ನು ಕರಡಿ ವಿಷವನ್ನು ಇತ್ತು ಕಳೆವೆ.
ಸುಮ್ಮನಿರಿ ಭಾವ. ಇಲ್ಲಿವರೆಗೆ ತನ್ನ ಮಿತ್ರ ಎನ್ನುವ ಕಾರಣಕ್ಕಾಗಿ ನಾನು ಅವಳನ್ನ ಪ್ರೀತಿಸಿದೆ, ಅವಳು ನನ್ನ ಪ್ರೇಮಳು ಎನ್ನುವುದಾಗಿ.
ನಮ್ಮ ಪ್ರೇಮ ಅದು.
ಛೇ! ಅವಳು ನನ್ನ ಮಿತ್ರ ಎಲ್ಲ, ಇವತ್ತಿನಿಂದ ನನ್ನ ಶತ್ರು ಅವಳು.
ಬೇಡ ಪ್ರಣತಿ, ದಯವಿಟ್ಟು. ಅವಳ ಅಪ್ಪ ಮಾಡಿದ್ದು ತಪ್ಪು, ಸುಮ್ಮನೆ ಪ್ರೇಮಳ ಮೇಲೆ ಕೋಪ ಯಾಕೆ?
ನೀ ಸುಮ್ಮನೆ.
ಅವಳನ್ನ ಸಾಯಿಸುವಂತ ದ್ವೇಷ ಯಾಕೆ?
ಭಾವ,
ಅವಳ ಅಪ್ಪನ ಆತ್ಮಕ್ಕೆ ಶಾಂತಿ ಕೊಡ್ಲಿಕ್ಕೆ ಅವಳೇನು ಹೋರಾಟ ಮಾಡ್ತಾ ಇದ್ದಾಳೆ, ನೀ ಸುಮ್ಮನೆ.
ಇನ್ನು ಸಮಾಧಾನವಾಗಿ ಇರುವುದಿಲ್ಲ. ನನ್ನ ಜೀವದ ಶತ್ರುವಾದ ಅವಳನ್ನು ಖಂಡಿತ ಬಿಡುವುದಿಲ್ಲ.
ಓ ದೇವರೇ, ನನಗೆ ನನಗೆ ಗೊತ್ತಾಯ್ತು, ಈಗ ಸಾಯಿಸ್ತಾಳೆ, ನನ್ನ ಪ್ರೇಮಳನ್ನ ಸಾಯಿಸಿ ಬಿಡ್ತಾಳೆ.
ಅವರನ್ನು ಒಂದ ಬಿಡುವುದಿಲ್ಲ, ಖಂಡಿತ ಬಿಡುವುದಿಲ್ಲ.
ಸ್ವರೂಪಳನ್ನ ಬಿಡುವುದಿಲ್ಲ, ಇವಳು ಸುಟ್ಟಾಗ್ತಾಳೆ. ನಾನು ಬೇಡವೆ.
ಒಂದಲ್ಲ ಒಂದು ದಿನ ಅವರನ್ನ ಕೊಂದೇ ಕೊಲ್ಲುತ್ತೇನೆ. ಇದು ನನ್ನ ಶಪಥ.
ಒಂದಲ್ಲ ಒಂದು ದಿವಸ, ಒಂದಲ್ಲ ಒಂದು ದಿವಸಕ್ಕೆ ಹೋದ್ಲು ಇವಳು.
ನೀ ಅಂತ ಇವತ್ತೇ ಕೊಲ್ತಾಳೆ ಮಾಡ್ಕೊಂಡ್ಯಾ? ಅಲ್ಲಂತೆ ಒಂದಲ್ಲ ಒಂದು ದಿನ.
ಬೇಡ ಬೇಡವೆ, ಸಾಯಿಸಬೇಡ, ದಯವಿಟ್ಟು ಕೈ ಮುಗಿತೇನೆ.
ಹೌದು ಬಾವ, ನಿಮ್ಮ ಮಾತು ನನಗೂ ಅರ್ಥ ಆಗ್ತದೆ.
ಅರ್ಥ ಆಯ್ತಲ್ಲ, ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀ?
ಈಗಲೇ ಕೊಲ್ಲುವುದಿಲ್ಲ. ಯಾಕೆ ಕೇಳಿ? ಸಂಭ್ರಮದಲ್ಲಿದ್ದಾಳೆ, ಮದುವೆಯ ಸಂತೋಷದಲ್ಲಿದ್ದಾಳೆ. ನಾವು ಎಲ್ಲವರು ಮದುವೆಗೆ ಹೋಗಲೇಬೇಕು.
ಅಯ್ಯೋ, ಆ ಮದುವೆಗೆ
ಹೋಗ್ಬೇಕು ಹೋಗ್ಬೇಕು.
ಹೌದು, ನಾವೆಲ್ಲವೂ
ನಿನ್ನ ಬದುಕನ್ನ ಹಾಳು ಮಾಡಿದ ಆ ಮದುವೆಗೆ, ಆ ಪಾಪಿಗಳಿರುವ ಮದುವೆಗೆ
ಅಕ್ಷತೆ ಹಾಕ್ಲಿಕ್ಕಲ್ಲ, ಅಕ್ಷತೆ ಹಾಕುವ ಬದಲು ಅವರೀರ್ವರ ಸಾವಿನ ದಿನ ನಿಶ್ಚಯ ಮಾಡುವುದಕ್ಕೆ ನಾವೆಲ್ಲವರು ಅಲ್ಲಿಗೆ ಹೋಗಲೇಬೇಕು.
ಅವರ ಸಾವು ದಿನ ನಿಶ್ಚಯ ಆಗ್ತದಂತೆ.
ನಿಶ್ಚಯ ಆಗ್ತದಂತೆ, ಅದೇ ಆಗ್ತದ ಗೊತ್ತಿಲ್ಲ.
ಅವರದ್ದೇ ಆಗ್ತದಲ್ಲ.
ನೀ ಇದ್ದೇ ಕತೆಗೆ ನಿಶ್ಚಯ ಆಗ್ತದೆ ಅಂತದ ನಿಶ್ಚಯ ಆಗ್ತದೆ.
ನೀವೆಲ್ಲ ಇಲ್ವಾ ಬಾವ? ನಿನ್ಗೆ ಯಾಕೆ ಭಯ?
ನಾ ನಾನಿದ್ದೇನೆ, ಸ್ವರೂಪ ಅಲ್ಲಿರುವುದಲ್ಲ ಅಂತ ಕೇಳಿದೆ.
ನೀವು ಹೆದರುವುದು ಬೇಡ, ನನ್ನ ಮಾವ ಇದ್ದಾರೆ.
ಹಾ, ನಾನಿದ್ದೆ ನಾನಿದ್ದೆ.
ಎಲ್ಲಿಯಾದ್ರೂ ಹೆಚ್ಚು ಕಡಿಮೆ ಆದ್ರೆ ಈ ದಾರಿಯಲ್ಲ ಈ ದಾರಿ, ಇದರಿಂದ ಈಚೆಗೆ ಬರ್ಬೇಕು, ಇದರಿಂದ ಮುಂದೆ ಹೋಗ್ಬೇಕು ಅಂತ ಹೇಳುವವರು ಇವರಿದ್ದಾರೆ.
ನಿನಗೆ ಯಾವ ದಾರಿ ಬೇಕು?
ಅವ್ರು ಎಷ್ಟು ದಾರಿಯಲ್ಲಿ ಓಡಾಡಿದವರು ನಮ್ಮಪ್ಪ.
ಮತ್ತೆ ಎಷ್ಟು ಒಳದಾರಿ ಗೊತ್ತಿಲ್ಲ ಅವರಿಗೆ.
ಯಾರು ಯಾವುದು ಮರ್ತರು ಸರಿ ಮಾಡ್ಲಿಕ್ಕೆ ಇವ ಇದ್ದಾನಲ್ಲ.
ಹೌದೌದು, ಅವರೆಲ್ಲ ಸಾವು, ಅವ್ರದೆಲ್ಲ ಬೆಂಕಿ ಎಲ್ಲ ಆದ್ಮೇಲೆ ಬೂದಿ ಒಬ್ಸ್ಲಿಕ್ಕೆ ಅವರು, ಬೆಂಕಿ ಹಾಕ್ಲಿಕ್ಕೆ ನೀವು, ನಾನು ನಿನ್ನ
ಹಾ ಹಾ
ಎಂತ ಮಾಡುದು?
ಕಟ್ಟಿಗೆ ತಂದಿದ್ದು ದಿನ ನಿಶ್ಚಯ ಮಾಡಿ.
ಹಾ ಹಾ ಆದ್ರಿಂದ ಯಾರು ಇಲ್ಲಿರುವುದು ಬೇಡ, ಎಲ್ಲ ಒಂದಾಗಿ ಮದುವೆ ಆಗುವಲ್ಲಿಗೆ ಹೋಗೋಣ.
ಏನೋ ನಿನ್ನಿಷ್ಟ, ಬಾ ಹೋಗುವ.
ಏನ್ ನಾಟಕ ಮಾಡ್ತೆ ಪುಣ್ಯಾತ್ಮ ನೀನು?
ಬೆಂಕಿ ಹಚ್ಚಿದ್ರು ಕೊನೆಗೂ ನಮ್ಮಪ್ಪ.
ಹೌದಪ್ಪ, ನೀವು ಭಯಂಕರ ಇದ್ರು ಅಪ್ಪನಿಗಿಂತ ಮಗ ಬಿಗು, ಮಗನಿಗಿಂತ ಅಪ್ಪ ಬಿಗು.
ಹೇಗೆ ನನ್ನ ಮಗ ಹೇಗೆ?
ಕಿಡಿ ಸಣ್ಣದಾದರೂ ವನ ಸುಡದೆ ಬಿಡ್ತದೆ.
ಖಂಡಿತ ಸುಡ್ತದೆ.
ಯಪ್ಪೋ ಸುಡ್ರು,
ಹೌದಪ್ಪ,
ಧರಣಿ ಮಂಡಲ ಮಧ್ಯದೊಳಗೆ.
ಹೌದು.
ಕಡೆಗೂ ಬಂದನ ಆಯ್ತಲ್ಲ ನಿಮ್ಗೆ.
ಆ
ಹೊರಸಂತೆ ಕಟ್ಟೆ ಎನ್ನುವ ಊರಿನೊಳಗೆ, ಕೆಮ್ಮಣ್ಣು ಎನ್ನುವ ಊರಿನೊಳಗೆ ಹೊರಗಾಣಿಗರೋರ್ವರ
ಎತ್ತಿ ಮೇಲೆ ಗುದ್ದಿದ್ರಲ್ಲೇ ಹೊಟ್ಟೆ ಒಳಗೆ ಹೋಗ್ಬೇಕು.
ಸಣ್ಣದಿರುವಾಗ ಗುದ್ದಿ ಗುದ್ದಿ ಸಣ್ಣ ಆದರು ಆಗಾಣಿಗಳು.
ಪ್ರಣತಿ ಹೋಗಿದ್ದಾಳೆ ಮದುವೆಗೆ.
ಹೌದೌದು, ಹೋಗ್ತಾರೆ ಅಂತ ಹೇಳಿದ್ದಾರೆ.
ಹ.
ನೋಡುವ ನೋಡುವ.